ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರೋ ಹೊಸ ಧಾರಾವಾಹಿ ninagaagi. superstar ನಟಿಯೊಬ್ಬಳ ಸುತ್ತ ಹೆಣೆದಿರುವ ಕಥೆ ಇದಾಗಿದ್ದು ವೀಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ninagaagi ಸೀರಿಯಲ್ನಲ್ಲಿ ಲೇಡಿ superstar racchu ಪಾತ್ರದಲ್ಲಿ Divya uruduga ನಟಿಸ್ತಾ ಇದ್ದಾರೆ. ಹೇಳಿ ಕೇಳಿ ninagaagi serial ನಟಿಯ ಸುತ್ತ ಸುತ್ತುವ ಕಥೆಯಾದ್ದರಿಂದ ಹಲವು ಪಾತ್ರಗಳು ಎಂಟ್ರಿ ಕೊಡ್ತಾ ಇದ್ದಾವೆ. ninagaagi ಸೀರಿಯಲ್ಗಾಗಿ ವಿಶೇಷ ಗೆಟಪ್ನೊಂದಿಗೆ Pooja Gandhi ಎಂಟ್ರಿ ಕೊಟ್ಟಿದ್ದಾರೆ. ರಚನಾ ಹಿಂದೆ ಬೀಳುವ ನಟನಾಗಿ ಕಿಶನ್ ಅಭಿನಯಿಸ್ತಾ ಇದ್ದಾರೆ. ಹೀಗಿರುವಾಗಲೇ ರಚನಾ ತಂದೆ ಪ್ರತ್ಯಕ್ಷವಾಗ್ಬಿಟ್ಟಿದ್ದಾರೆ. ಇಷ್ಟು ದಿನ ನಿಗೂಢವಾಗಿದ್ದ ರಚನಾ ತಂದೆ ಕ್ಯಾರೆಕ್ಟರ್ ಇದೀಗ ಬೆಳಕಿಗೆ ಬಂದಿದೆ. ಹಾಗಾದರೆ ರಚನಾ ತಂದೆ ಪಾತ್ರ ಮಾಡ್ತಿರೋರು ಯಾರು ಗೊತ್ತಾ? ninagaagi ಸೀರಿಯಲ್ನಲ್ಲಿ superstar ರಚನಾ ತಂದೆಯಾಗಿ ನಟ, ನಿರ್ದೇಶಕ, ಪತ್ರಕರ್ತ Yathiraj ಕಾಣಿಸಿಕೊಳ್ತಾ ಇದ್ದಾರೆ. ಮೂಲತಃ ಪತ್ರಕರ್ತರಾಗಿದ್ದ Yathiraj ಅವರಿಗೆ ಸಿನಿಮಾ ರಂಗ ಚಿರಪರಿಚಿತ. ಜೋಗಿ, ಮೈ ಆಟೋಗ್ರಾಫ್ ಸೇರಿದಂತೆ ಕನ್ನಡದ ಹಲವು ಚಿತ್ರಗಳಲ್ಲಿ Yathiraj ಪೋಷಕ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಕೆಲವು ಚಿತ್ರಗಳನ್ನು Yathiraj ನಿರ್ದೇಶಿಸಿದ್ದಾರೆ ಕೂಡ. ತಮಿಳು ಚಿತ್ರದಲ್ಲೂ Yathiraj ಮಿಂಚಿದ್ರು. ಇದೀಗ ninagaagi ಸೀರಿಯಲ್ನಲ್ಲಿ ಹೀರೋಯಿನ್ ಅಪ್ಪನ ಪಾತ್ರ ನಿಭಾಯಿಸ್ತಾ ಇದ್ದಾರೆ Yathiraj ಅವರು. ಎದುರಿಗೆ ರಚನಾ ಇದ್ದರೂ ತನ್ನ ಮಗಳು ಅಂತ ಹೇಳಿಕೊಳ್ಳಲು ಆಗದ ತಂದೆಯ ಪಾತ್ರವನ್ನು Yathiraj ನಿಭಾಯಿಸ್ತಾ ಇದ್ದಾರೆ. ಅಜ್ಞಾತವಾಸಿಯಾಗಿ, ಅಂತರ್ಮುಖಿಯಾಗಿ ಮನಸ್ಸಿನ ಭಾವನೆಗಳನ್ನು ಹೊರಹಾಕದ ಒಳಗೊಳಗೆ ಕೊರಗುವ ತಂದೆಯ ಪಾತ್ರವನ್ನು Yathiraj ಅವರು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ರಚನಾಗೆ ತಂದೆ ಬಗ್ಗೆ ಗೊತ್ತಾಗೋದು ಯಾವಾಗ ಎಂಬುದು ಸದ್ಯದ ಸಸ್ಪೆನ್ಸ್. ninagaagi ಧಾರಾವಾಹಿಯಲ್ಲಿ male Hudugi Pooja Gandhi ವಿಶೇಷ ಗೆಟಪ್ನೊಂದಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಕೂದಲಿನ ಬಣ್ಣ ಬದಲಿಸಿಕೊಂಡು ಫುಲ್ ಗೋಲ್ಡನ್ ಹೇರ್ನೊಂದಿಗೆ ninagaagi ಸೀರಿಯಲ್ನಲ್ಲಿ Pooja Gandhi ಪ್ರತ್ಯಕ್ಷ ಆಗಿದ್ದಾರೆ. ninagaagi ಸೀರಿಯಲ್ನಲ್ಲಿ ಅತಿಥಿ ಪಾತ್ರವನ್ನು Pooja Gandhi ಮಾಡ್ತಾ ಇದ್ದಾರೆ.